ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಅಂದ್ರೆ ಮಹಾತ್ಮ ಗಾಂಧೀಜಿಯವರಷ್ಟೇ ದೇಶದ ಶಕ್ತಿ. ಹಾಗೆ ನಮ್ಮ ಜೈ ಜವಾನ್ ಜೈ ಕಿಸಾನ್ ಘೋಷವಾಕ್ಯ ಕೊಟ್ಟ ಮೊದಲ ಭಾರತ ರತ್ನ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಕೂಡ ದೇಶದ ಶಕ್ತಿ ಕೂಡ. ಭಾರತದ ಇತಿಹಾಸದ ಪಟದಲ್ಲಿ ಸದಾಕಾಲ ಅಮರರಾಗಿರುವ ಶಾಸ್ತ್ರಿಗಳು ಭಾರತದ ಎರಡನೇ ಪ್ರಧಾನಿ. ಉತ್ತರ ಪ್ರದೇಶದ ಮೊಘಲ್ ಸರಾಯಿ ನಗರದ ಮಧ್ಯಮ ವರ್ಗದ ಕುಟುಂಬದಲ್ಲಿ 1904ರ ಅಕ್ಟೋಬರ್ 2ರಂದು ಜನಿಸಿದ್ದ ಈ ಸ್ವಾತಂತ್ರ್ಯ ಹೋರಾಟಗಾರ ಶಾಸ್ತ್ರಿ ರಾಷ್ಟ್ರಪಿತ ಮಹಾತ್ಮ ಗಾಂಧಿ, ನೆಹರು ಹಾಗೂ ಇಂದಿರಾ ಗಾಂಧಿ ಫ್ಯಾಮಿಲಿಗಳಷ್ಟು ಪ್ರಚಾರ ಅಥವಾ ಚಲಾವಣೆಯಲ್ಲಿ ಇರುವ ನೇತಾರ ಏತಕ್ಕೆ ಆಗಲಿಲ್ಲ ಎಂಬುದು ಶಾಸ್ತ್ರಿ ಅಭಿಮಾನಿಗಳ ಜಿಜ್ಞಾಸೆಯಾಗಿದೆ. ಗಾಂಧಿ ಜಯಂತಿ ಜಗತ್ತಿನ ಎಲ್ಲೆಡೆ ಪ್ರಚಲಿತ. ಇದೇ ದಿನ ಜನಿಸಿದ ಶಾಸ್ತ್ರಿಗಳ ಹುಟ್ಟುಹಬ್ಬ ಯಾಕೆ ಅಷ್ಟೊಂದು ಪ್ರಚಾರ ಪಡೆಯಲಿಲ್ಲ? ಯಾಕೆ ಅವರನ್ನು ನಮ್ಮ ರಾಜಕಾರಣಿಗಳು ಅಥವಾ ಆಡಳಿತ ಶಿಷ್ಟಾಚಾರಗಳು ಮರೆತು ಬಿಡ್ತು ಎಂಬುದೇ ಬೇಸರದ ವಿಚಾರ. ಹಸಿವು, ಬಡತನ ಹಾಗೂ ಕಷ್ಟದ ಪರಿಸ್ಥಿತಿಗಳು ಶಾಸ್ತ್ರಿಗಳಲ್ಲಿ ಬಾಲ್ಯದಿಂದಲೇ ಆತ್ಮವಿಶ್ವಾಸ, ಶ್ರದ್ಧೆ ಹಾಗೂ ಸಮರ್ಪಣಾ ರೀತಿಯ ಸಾಧನೆಗೆ ಹಾದಿ ರೂಪಿಸಿಕೊಟ್ಟಿತ್ತು. ಹಾಗೆ ಧಾರ್ಮಿಕ ನಂಬಿಕೆಗಳನ್ನು ಗೌರವಿಸುತ್ತಾ ಸರಳ ಜೀವನ ಶೈಲಿ, ಧೈರ್ಯ, ಪ್ರಾಮಾಣಿಕತೆ ಹಾಗೂ ವಿನಯ ಶಾಸ್ತ್ರಿಗಳಲ್ಲಿ ವ್ಯಕ್ತಿತ್ವ ನಿರ್ಮಾಣಕ್ಕೆ ಮತ್ತಷ್ಟು ಇಂಬು ಕೊಟ್ಟಿತ್ತು. ಸದಾ ಸತ್ಯದ ಹಾದಿಯಲ್ಲೇ ನಡೆದು ತೋರಿಸಿದ ಶಾಸ್ತ್ರಿ ಇಂದಿನ ರಾಜಕಾರಣಿಗಳಿಗೆ ಬೇಡವಾಗಿದ್ದಾದರೂ ಯಾತಕ್ಕೆ ಎಂಬುದು ಕೂಡ ಚರ್ಚಾಸ್ಪದ ವಿಷಯವಾಗಿದೆ. ಕ್ವಿಟ್ ಇಂಡಿಯಾ ಚಳವಳಿ, ಉಪ್ಪಿನ ಸತ್ಯಾಗ್ರಹಗಳಂತಹ ಅನೇಕ ರಾಷ್ಟ್ರಪರ ಹೋರಾಟಗಳಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದ್ದ ಶಾಸ್ತ್ರಿಗಳು ಜೈಲು ಸೇರಿದ್ದರು. ಸರಳ ಜೀವನ ನಡೆಸಿದ ಈ ಶಾಸ್ತ್ರಿಗಳು ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಭಾರತ ರತ್ನವನ್ನ ತನ್ನ ಮುಡಿಗೇರಿಸಿಕೊಂಡ ಭಾರತಾಂಬೆಯ ಮೊದಲ ಸಂಜಾತರು. ಇಂಥ ಸಮಾಜಮುಖಿ ಸರಳ ರಾಜಕೀಯ ಮುತ್ಸದ್ದಿಯ ಕುರಿತು ಯುವ ಭಾರತ ಹೆಚ್ಚೆಚ್ಚು ಚರ್ಚಿಸಬೇಕಾಗಿದೆ. ಪ್ರಸ್ತುತ ಪ್ರಧಾನಿ ನರೇಂದ್ರ ಮೋದಿ ಕಲ್ಪನೆಯ ವಿಕಸಿತ ಭಾರತದ ಭದ್ರ ಅಡಿಪಾಯಕ್ಕೆ M.K.ಗಾಂಧಿಯಷ್ಟೇ ಸಮಸಮಾನ ವ್ಯಕ್ತಿತ್ವದ ಅಮೂಲ್ಯ ರತ್ನ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಷ್ಟೇ ಪ್ರಸ್ತುತರು. ವೀಕ್ಷಕರೇ, ಒಮ್ಮೆ ನಾವು ನೀವು ಎಲ್ಲರೂ ಸಹ ಶಾಸ್ತ್ರಿಗಳು ಕೊಟ್ಟ ಜೈ ಜವಾನ್ ಜೈ ಕಿಸಾನ್ ಘೋಷವಾಕ್ಯಕ್ಕೆ ಧ್ವನಿಯಾಗಿ ಪ್ರತಿಧ್ವನಿಸಿ ಶಾಸ್ತ್ರಿಗಳ 121ನೇ ಹುಟ್ಟುಹಬ್ಬಕ್ಕೆ ಉಡುಗೊರೆ ಅರ್ಪಿಸೋಣ ಬನ್ನಿ. News desk, Vishwaplus TV.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.